ಚಳ್ಳಕಾಯಿ ಉಪ್ಪಿನಕಾಯಿ ಹಾಕ್ಬೇಕ್ರಿ ಅತ್ತೆರ, ಗೊತ್ತಾಗಲ್ಲ ಅಂತಂದ್ರೆ ಇಬ್ರು ಎಲ್ಲಿ ಹೋದ್ರ ಏನ? ಆಮೇಲೆ ಹಾಲರ ಕಾಯ ಕಡೆ ಅಂತಾರೆ. ಈ ಸ್ಟೀಲಿನ ಪಾತ್ರೆನ ಒಲೆ ಮೇಲೆ ಇಟ್ಬಿಟ್ವಿ ಅಂದ್ರೆ ತಿಕ್ಕದ ಕಷ್ಟ ಇವನ್ನ. ಇವೆಲ್ಲ ಗ್ಯಾಸ್ ಮೇಲೆ ಸರಿ. ಇವ್ರು ಇದನ್ನ ಕರ್ರಗೆ ಮಾಡಿಬಿಟ್ಟಾರ. ಆಚೆ ಕಡೆ ಅವ್ರಿಗೆ ಒಂದು ಖಾಲಿನ ಉರಿತೈತಿ. ಏನು ಮಾಡ್ಬೇಕ ಏನ? ಸವಿತಾ, ಏ ಸವಿತಾ, ಸುಮಾ. ಆ ಅತ್ತಿ ಬಂದ್ರಿ, ಬಂದೆ. ಅಲ್ವಾ ಒಲಿನ ಆರ್ಸ್ಯಾರ ಆರ್ಸ್, ಖಾಲಿ ಉರಿ ಹಾಕತ್ತದ. ಆತ್ರಿ. ಅದು ಹಂಗ ನೋಡ್ರಿ, ಬೇಡದಾಗ ದಣ್ಣ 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 ಉರಿತೈತಿ. ಹ್ಞೂ, ಮೊನ್ನೆ ನೀನು ಇದ್ದಿಲ್ಲ ನೋಡಿ, 2 ದಿನ ಮಳೆ ಹಿಡ್ದಾಗ ಒಲಿ ಹಚ್ಚಕ್ಕೆ ಒತ್ತಾಡ್ ಹೋದ್ಲಕ್ಕಿ ರೊಟ್ಟಿನ ಮಾಡಿದ್ದಿಲ್ಲ. ಇವತ್ತು ಏನು ಮನೆ ಉರಿ ಹಾಕತತಿ. ಹೌದ್ರಿ ಅತ್ತಿ, ಇದೇನು ಮತ್ತೆ 2 ದಿನ ಬ್ಯಾಸ್ಗಿ ಬಿಸಿಲು ಬಿದ್ದಂಗೆ ಬಿದ್ದತಲ್ರಿ. ಗೊಂಜಾಳ ಅವೆಲ್ಲ ಹಂಗೆ ಮಳೆಗೆ ಬಂದಂಗೆ ಆಗತ್ತವು. ಮ್ಯಾಲ ಒಂದಿಟ್ಟು ಮಳೆ ಆಡಿದ್ರೆ ಚಲೋ ಆಕೈತಿ, ಇಲ್ಲ ಅವೆಲ್ಲ ಉಸುರು ಕಟ್ದಂಗೆ ಆಕಾವು. ಏನಾರ ಹಾಕಾಗಲ್ದು ಅಲ್ಲ ಬೇಡ, ಏನು ಮಾಡೋದು, ನಮ್ಮ ಕೈಯಾಗ ಏನೈತಿ. ಈ ಚಾಕಾಯಿ ಉಪ್ಪಿನಕಾಯಿ ಹಾಕಕ್ಕೆ ಅಣಿ ಮಾಡ್ಕರಿ. ಮೊದ್ಲು ಇವನ್ನ ಹಂಗೆ ಒಂದೊಂದಿಟ್ಟು ಬಾಯಿ ಬಿಡಂಗೆ ದುಡ್ಡು ಕಲ್ ತಗೊಂಡು ಜಜ್ಕರಿ. ಆತ್ರಿ ಅತ್ತೀರ. ನೋಡ್ರಿ ಇಲ್ಲಿ ಹಿಂಗೆ ಜಜ್ಜಿರ್ ಸಾಕಲ್ರಿ. ಸಾಕ್ತಾಗ ಒಂದು ಇಟ್ಟಿಟ್ಟು ಆದ್ರೆ ಸಾಕು, ಭಾಳ ಆದ್ರೆ ಹುಳಿ ಬಿಟ್ಟು ಬಿಡ್ತೈತಿ. ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಆಲ್ಮೋಸ್ಟ್ ಉತ್ತರ ಕರ್ನಾಟಕದವ್ರಿಗೆ ಗೊತ್ತದೆ ಚಳಕಾಯಿ ಉಪ್ಪಿನಕಾಯಿ. ನಿನ್ನೆ ಯಾರೋ ರೆಸಿಪಿ ತೋರಿಸ್ರಿ ಅಂತಂದ್ರೆ ಅದೇನಿಲ್ರಿ, ಆದ್ರೆ ಇದು ಹೆಚ್ಚು ದಿವ್ಸ ತಡೆಯಂಗಿಲ್ಲ. ಒಂಚೂರು ಚೂರು ಬಾಯಿ ಬಿಡಂಗೆ ಒಡ್ಕರ್ರಿ. ಒಡ್ಕೊಂಡು ಜೀರಿಗೆ, ಸಾಸಿವೆ, ಮೆಂತ್ಯ, ಮೆಣಸಿನ್ಕಾಯಿ ಸ್ವಲ್ಪ ಹುರಿರಿ. ಇಲ್ಲ ಬಿಸಿಲಿದ್ರೆ ಬಿಸಿಲಲ್ಲಿ ಇಟ್ಟು ಏನು ಮಾಡಿರಿ ಅಂದ್ರೆ ಪುಡಿ ಮಾಡ್ಕರ್ರಿ. ಖಾರದ ಪುಡಿ ಇದ್ರೆ ಖಾರದ ಪುಡಿ ರೀ. ಕಡೆಗೆ ಬೇಕಾದಷ್ಟು ಉಪ್ಪು, ಅರಿಶಿನ ಸೇರಿಸ್ರಿ. ಇದ್ರ ಜೊತೆಗೆ ಮೇನ್ ಏನು ಹಾಕ್ಬೇಕಂತಂದ್ರೆ ಇದಕ್ಕೆ ಅಗಸಿ ಕಾಳು ರೀ. ಅದನ್ನು ಒಂಚೂರು ಬಿಸಿಲಿಗಿಟ್ಟು ಇಲ್ಲ ಹುರಿದು ಇಲ್ಲ ಹಾಗೆ ನೀವೇನು ಮಾಡಿರಿ ಅಂದ್ರೆ ಪುಡಿ ಮಾಡಿ ಹಾಕ್ರಿ. ಯಾಕಂತಂದ್ರೆ ಇದು ನೀರು ನೀರು ಆಕೈತ್ರಿ. ನಿಂಬೆಕಾಯಿ ಮಾವಿನಕಾಯಿ ಉಪ್ಪಿನಕಾಯಿ ಏನಂಗೆ ಆಗಲ್ಲ. ಸ್ವಲ್ಪ ಅದು ಜಿಗಿಟು ಗಟ್ಟಿ ಬರಲಿ ಹೇಳೋದಕ್ಕೆ ಅಗಸಿ ಕಾಳು ಪುಡಿ ಹಾಕ್ತೇವೆ. ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಆಕೈತ್ರಿ. ಆದ್ರೆ ಹೆಚ್ಚು ದಿನ ಉಳಿಯಂಗಿಲ್ಲ ರೀ. ಸ್ವಲ್ಪ ನೀರು ಹಾಕಿ ಕೈ ಆಡ್ಕೊರ್ರಿ, ಮಸ್ತ್ ಆಕೈತಿ. ಇದು ನೋಡ್ರಿ ಫ್ರೆಂಡ್ಸ್, ಈಗ ಸ್ವಲ್ಪ ದಿವಸದಿಂದ ಹಾಕಿಟ್ಟಿದ್ದು ಉಪ್ಪಿನಕಾಯಿ ರೀ. ಹಿಂಗೆ ಆಕೈತಿ. ಹಿಂಗಾದ ಕೂಡಲೇ ಇದು ಒಂದು ಪಿಂಗಾಣಿ ಇಲ್ಲ ಗಾಜಿನ ಬಣ್ಣಾಗ ಹಾಕಿಟ್ಕೋರಿ, ಮಸ್ತ್ ಟೇಸ್ಟ್ ಆಕೈತಿ. ಸ್ವಲ್ಪ ಅದು ಹುಳಿ ಬಿಡ್ತೈತ್ರಿ ದಿನ ಕಳ್ದಂಗೆ. ಅವಾಗ ಒಂದು ಹನಿ ಬೆಲ್ಲ ಹಾಕೋರಿ. ಒಗ್ಗರಣೆ ಬೇಕಂದ್ರೆ ಒಗ್ಗರಣೆನ ಹಾಕೋಬೋದು. ಭಾಳ ಅಂದ್ರೆ ಒಂದು 2 ತಿಂಗಳು 3 ತಿಂಗಳವರೆಗೆ ರೀ ಅಷ್ಟೇ. ಇದು ಮಳೆಗಾಲ ಟೈಮ್ನಾಗ ಸಿಗ್ತೈತಿ. ಇದಕ್ಕೆ ಉಪ್ಪಿನಕಾಯಿಗಳ ರಾಜ ಅಂತಾರಂದ್ರೆ ಅಷ್ಟು ಟೇಸ್ಟ್ ಆಗಿರ್ತೈತಿ ಉಪ್ಪಿನಕಾಯಿ. ಎಲ್ಲ ಕರೆಕ್ಟಾಗಿ ಹಾಕಿದ್ರಿ ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಕೈತಿ ನೋಡ್ರಿ. ಇದು ಉಪ್ಪಿನಕಾಯಿ ರೆಸಿಪಿ ಹೇಳಿದ್ದು ನಿಮ್ಗೆ ಇಷ್ಟ ಆದ್ರೆ ವಿಡಿಯೋಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ನಾನು ಸೊಸೆ ಹೇಳ್ದಂಗೆ ಅಷ್ಟೇ ಹಾಕಿ ಡಬ್ಬಿ ತುಂಬಿಟ್ಕೊರ್ರಿ. ಪ್ಲಾಸ್ಟಿಕ್ ಬೇಡ, ಆದಷ್ಟು ಗಾಜು ಅಥವಾ ಪಿಂಗಾಣಿಯಲ್ಲಿ ಹಾಕಿಟ್ಕೊರ್ರಿ. ಎಲ್ಲರಿಗೂ ಹ್ಯಾಪಿ ಸಂಡೇ ರೀ. ಸುಮ್ಮ ಇಲ್ಲ ಇವ ಬೆಳಗ್ಗೆನೆ ಇವತ್ತು. ಏ ಅತ್ತಿರಿ, ನಿಮ್ಗೆ ಹೇಳಿಲ್ಲಲ್ರಿ, ಭಾಗ್ಯಕ್ಕನ ಗಂಡ ಅದ ಜಗಳ ಮಾಡ್ಯಾಳ, ಏನು ಕೆಲಸ ಮಾಡಂಗಿಲ್ಲ ಏನು ಮಾಡಂಗಿಲ್ಲ ಅಂತ ಹೇಳಿ ಉಂಡಾಳ ತಿಂದಾಳೆಲ್ಲ ಹೇಳಿ ಕೇಳ್ಕೊಂಬ ಹೋಗಂತ ಕಳ್ಸಿದ್ದೆ ನಾ. ಮತ್ತು ಈಗೀಗೇನ ಕುಡಿಯೋದು ಕಲ್ತಾನಂತ್ರಿ. ಮೊನ್ನೆ ರಸ್ತೆದಾಗ ದೊಡ್ಡ ಜಗಳ ಆಗೈತಿ, ಕತ್ತಿ ತಗೊಂಡು ಇದು ಮಾಡಕ್ಕೆ ಹೋಗಿದ್ದಂತ. ಅದಕ್ಕೆ ನೋಡ್ಕೊಂಬ ಹೇಳಿ ಕಳ್ಸಿದ್ದೆ. ಯಾಕೆ?
ಅದ ನೋಡ್ರಿ ಸುಮಾನ ಬಂದ್ಲತ್ತೀರ. ಹ್ಞೂ ಹೌದಾ, ಭಾಗ್ಯನ ಮನೆಗೆ ಹೋಗ್ಯಾಳ ಅಂದ್ಲು. ಏನಾತ ಬಾಕಿದ ಭಾಗ್ಯನ ಕತಿ? ಅಯ್ಯೋ ಹೋಗ್ರಿ ಅತ್ತೀರ, ಪಾಪ ಜಗ್ಗಳಾಕದ ಬಿಟ್ಲು ಹೋದ ಕೂಡಲೇ. ಏನಲ್ಲ ನನ್ನ ಬಾಳೆ ಹಿಂಗಾತು ಸುಮಾ. ಯಪ್ಪ, ನಾ ಏನೋ ಅನ್ಕೊಂಡಿದ್ದೆ, ಇಷ್ಟು ದಿನ ಸುಮ್ಮನಿದ್ದೆ ಸುಮ್ಮನಿದ್ದೆ, ಈಗ ನಾನು ಮೊನ್ನೆ ಜಗಳ ಮಾಡಿದ್ದಾನೆ ಎಲ್ಲಾನು ಗೊತ್ತಾತು. ಬಾಯಿ ಬಿಟ್ಟ ಹೇಳ್ತಾನಲ್ಲ ಯವ್ವ, ನಾಚಿಗಿಲ್ದವ ಅಂತ ಬೈಯಾಕತ್ತಿದ್ಲು. ಹ್ಞೂ, ಮತ್ತೆ ಹೊಡೆದ ಗಿಡ್ದಾನ ಅಂದ್ರೆ ಏನ್ರ ಗಾಯಿಗೆ ಆಗೈತೇನೆ? ಇಲ್ಲ ಹೇಳಕ್ಕ, ಹಂಗೂ ಹೆದರಿಕೆ ಇರ್ತೈತೆ, ಹಂಗೆ ಎಳ್ದಾಡಿ ಇದನ್ನ ಮಾಡ್ಯಾನಂತ. ಉಂಡಿಲ್ಲ ತಿಂದಿಲ್ಲ ಪಾಪ, ಮುಖ ಜೊಟ್ಟ ರಕ್ತ ಬರಂಗಿಲ್ಲ ಹಂಗಿದ್ಲವ, ಮೈಯಾಗ ಜೀವಿಲ್ಲ. ನಂಗೆ ಬೈದು ಬಂದೆ. ಒಬ್ಬಾಕಿ ಕುಂತ್ ಕುಂತು ಬ್ಯಾಸರಕತಿ, ನಮ್ಮ ಮನೆ ಹತ್ರ ಬಾ, ಓದಾ ಹುಡುಗಿ, ಅದಕ್ಕೇನು ಹೇಳಕ್ಕೆ ಹೋಗ್ಬೇಡ, ಅಷ್ಟಲ್ಲೇ ಮತ್ತೆ ಏನಾರು ಮಾಡ್ಕೊಂಡಿತ್ತು, ಇಲ್ಲ ಓದೋ ಕಡೆ ಲಕ್ಷ್ಯ ಹೊಕ್ಕೈತಿ ಬೈದು ಬಂದೆ. ಚಲೋ ಮಾಡಿ ನೋಡು ತಗಂತಂತ ತಡೆಕಿ ಬಾಗಿಗೆ ನಾವು ಅಷ್ಟು ದೂರ ಆದದನ ಇಲ್ಲಿ ಬರಾಕ ಏನಕ್ಕಿಗೆ? ಅದೇ ರೀತಿ ಅಂದು ಏನು ಪದೇ ಪದೇ ಹೋಗಿ ನಾಚಿಕಾಗೈತೆ ನಂಗೆ ಓಣ್ಯಾಗ ಮಕ ಇಟ್ಕೊಂಡು ತಿರ್ಗಾಡಕ. ಎಂದೂ ಯಾರು ಕೊಟ್ಟಾಗ ಜಗಳ ಮಾಡಿದ್ದಿಲ್ಲಲೇ. ಈ ನಮನಿ ಹೊಲಸು ಮರ್ಯಾದೆನ ಹೋದಂಗೆ ಆಗೈತೆ ನನಗೆ. ಏ ಅದಕ್ಕೇನು ಕದ್ರ ನಾಚಿ ಕಳು ಮಾಡ್ರೆ ನಾಚಿಕೆ, ಅದಕ್ಕೆಂತ ಮರ್ಯಾದೆ ಹೋಗತ್ತಂತ. ಹಾಂ, ಅಂತರ್ಗೆ ಹಂಗೆ ಮಾಡ್ಬೇಕು ಬಿಡು. ಹ್ಞೂ ಅತ್ತಿ, ಪಾಪ ಅಣ್ಣ ಕರೆದು ಬುದ್ಧಿನಾರ ಹೇಳೋಣ ಅಂತಂದ್ರೆ ಮತ್ತೆ ನಮಗೂ ಏನಾರ ಮಾತಾಡ್ತತಿ ಅಂತ ಸುಮ್ಮನಾದ್ವಿ. ಹಂಗ ಬುದ್ಧಿ ಹೇಳ್ತಿ ಬಿಡು. ಹ್ಞೂ, ಮೊದಲ ವಯಸ್ಸಾಗಕ್ಕೆ ಬಂದತಿ, ಬುದ್ಧಿ ಹಚ್ಕೊಳ ವಯಸ್ಸು ಅನ್ನೋದು. ಅಯ್ಯ ಅತ್ತಿಯಾರ ಅದನ್ನ ಒಂದಂತ ಇಂಡೈರೆಕ್ಟಾಗಿ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಎಲ್ಲ ಹೇಳ್ಕೊಡ್ತಾರ, ಹಂಗೆ ಹಿಂಗೆ ಅಂದಂತ. ಏ ಅದಕ್ಕೇನು ಬಂದತೆ, ಯಾವ್ಯಾಕಾರ ಗಂಟು ಬಿದ್ದಾಳ ಏನು ಮತ್ತೆ? ತಾರಿ ಮನೆ ಭಾಗ್ಯಕ್ಕೆ ಸುಮಾರು ಹೇಳಿದ್ಲು ನೀ ಸಿಕ್ಕಾಗ ವಿಚಾರ್ಸು ಅಂತ ಹೇಳಿ, ಮತ್ತು ನಾವು ಹಿಂಗೆ ಮಾತಾಡ್ರಿ ಏನು ವಿಚಾರಿಸ್ತಾಳೆ? ಏನು ಬಾಯ್ ಬಿಡ್ವಲ್ರಿ, ಎಲ್ಲ ಆಡೋದು ಗಿಡೋದು ಎಲ್ಲ ಕಲ್ತಾನ, ಮತ್ತು ಹಿಗ್ಗೋದೊಂದು ಕಲ್ತಾನಲ್ಲ, ಏನಾರ ಇದ್ರೆ ಇದ್ದಿತ್ತು ಏನಪ್ಪ ಹಂಗೆ ಅಂತ ಚಾಳಿಲ್ಲ ಅಂತ ಆಕಿನ ಅಂತಾಳ. ಹ್ಯಾಂಗೆ ದಾರಿ ತರದು ಇವನ್ನ? ತವ್ರ ಮನೆಯವ್ರಿಗೆ ಹೇಳಿದ್ರೆ ಅವರು ಬೇಜಾರು ಮಾಡ್ಕೊಂತಾರ, ಯಾರು ಹೇಳೋಣ ನನ್ನ ಕಷ್ಟ ಹೇಳಿ ಹೇಳಾಕತ್ಬಿಟ್ಲು. ಅಯ್ಯೇ ಅಷ್ಟೇ ಅಲ್ರಿ, ಮತ್ತು ಅತ್ತೀಕಿ ಜನದ ಸೇರಿಸ್ತಾನೆ ಅಂತ ಅಂದಿದ್ಕೆ ನಾನು ಸೇರಿಸ್ತಾನೆ ಹೋಗಿ ಜನನ, ನೀ ಹಂಗೆ ಹಿಂಗೆ ಅವ್ನು ಕರ್ಕೊಂಡು ಹೋಗಿ ಇವ್ನು ಕರ್ಕೊಂಡು ಹೋಗಿ ಹಂಗೆ ಹಿಂಗೆ ಏನೇನೋ ಕೆಟ್ಟ ಕೆಟ್ಟದ್ದು ಮಾತಾಡಿ ಗೌಡ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಯಾನಂತ್ರಿ. ಏ ಅವನೇನು ಪಂಚಾಯತಿ ಮಾಡ್ತದ ಗೌಡ, ಅವನ ಮನೆಯಿಂದೇ ಹಾಸು ಹಚ್ಚು. ಏನೇನ್ರಿ ಅತ್ತಿಗೆ ಬರಲಿಲ್ಲ, ಬಾ ಬೇಜಾರು ಮಾಡ್ಕೊಂಡ ಆ ಕಡೆಗೆ ನಿಮ್ಗಾದ್ರೆ ಆ ಕಡೆ ಹೋಗಿ ಬರ್ರಿ, ಗೌಡ್ರ ಮನೆಗೆ ಹೋಗಿ ಬರ್ತೇನೆ ಅಂದಾಳ ಆಕಿ. ಪಾಪ ಹೆಣ್ಮಕ್ಳು ಯಾರ್ದಾದ್ರೂ ಇಷ್ಟ ನೋಡ್ರಿ, ಗಂಡ ಸರಿ ಇಲ್ಲ ಅಂತಂದ್ರೆ ಹಿಂಗೆ ಆಗಬಾರ್ದು. ಅಲ್ಲ ಚಾಕ ಉಪ್ಪಿನಕಾಯಿ ಮಾಡಿಬಿಟ್ರೇನ್ರಿ? ಹ್ಞೂ ಮಾಡಿದೆ. ಮತ್ತು ನಿನ್ನ ಆಕಿನ ಕರೆದೆ, ನೀ ಇದ್ದಿಲ್ಲ, ಸುಮ್ಮ ಹಿಂಗೆ ಹೋಗ್ಯಾಳ್ರಿ ಅಂತಂದ್ಲ. ಒಲಿ ಖಾಲಿನ ಉರಿಯಾಕತ್ತ ದನ್ ದನ್ ಹಾಲಿಟ್ಟು ಆ ಒಲಿ ಆರ್ಸವ ಹೇಳಿ ಉಪ್ಪಿನಕಾಯಿ ರೆಸಿಪಿ ಕೇಳಿದ್ರೆ ಹ್ಯಾಂಗೆ ಮಾಡೋದು ಅಂತ ಹೇಳಿ ಹೇಳಿ ಮಾಡಿಟ್ಟೆ. ಇದನ್ನು ತೆಗೆದಿಟ್ಟು ಬಿಡ್ರಿ, ನೀರು ಕೈಲಿ ಮುಟ್ಟಬೇಡ್ರಿ. ಹಾಂ, ಬೇಕು ಬೇಕಾದಷ್ಟು ತಕ್ಕೊಂಡು ಹುಳಿ ನೋಡ್ಕೊಂಡು ಒಂದು ಹನಿ ಮತ್ತು ಬೇಕಾದ್ರೆ ಬೆಲ್ಲ ಉಪ್ಪು ಹಾಕೋರಿ. ಹಾಂ ಆತ್ರಿ ಐತಿರ. ಆ ಹುಡುಗರು ಒಂದು ಕೆಟ್ಟ ಚಾಳಿ ಡಬ್ಬಿ ತೆಗೆದು ತೆಗೆದು ತಿನ್ನಕ್ಕೆ ತಗೊಂಡು ತಗೊಂಡು ಹೋಗಾವ. ಕೈ ಸಿಗ್ದಂಗೆ ಇಡ್ರವ. ಅಕ್ಕ ಅಡುಗೆ ಏನು ಮಾಡ್ದೆ? ಕರೆ ಹೇಳಿ ಸುಮ್ಮ, ನಂಗೆ ಭಾಗ್ಯಕ್ಕಂದು ಕೇಳಿ ಜೀವದ ಜೀವ ಸಮಾಧಾನ ಇಲ್ಲ, ಮತ್ತೆ ಏನಾರು ಮಾಡ್ಕೊಂಡು ಇಡ್ಕೊಂತಾಳೆ, ಕೆಲಸ ಮಾಡಕ್ಕೆ ಮನ್ಸಾಗವಲ್ದು, ಕರೆದ್ರೆ ಮನೆ ಹತ್ರ ಬರಲ್ಲಕಿ ಅಂತಿದ್ದಿ. ಹ್ಞೂ ನಯವ್ವ ಅತ್ತಿರ ನೀವೇ ಹೋಗಿ ಬೈದಾಡ್ ಬರ್ರಿ, ಏನಾರ ಯಾಕೆ ಆಗವಲ್ದಕ್ಕ ಜೀವಕ್ಕೆ ಏನು ಮಾಡ್ಕೋಬೇಡ ಅಂತ ಹೇಳಿ ಬರ್ರಿ. ಆತು ತಗೋ ಹೋಗ್ತೇನ. ನೀವು ಹೋಗ್ರಿ ಕುತ್ಕೋರಿ, ಸ್ವಲ್ಪ ಆರಾಮ್ ತಗೋರಿ, ಇಷ್ಟೊತ್ತು ಒಂದೇ ಕಡೆ ಕುತ್ಕೊಂಡಿರಲ್ಲ, ಕಾಲು ನೋವು ಬಂದಿರ್ಬೇಕು, ಹೋರಿ. ಆತವ.
ಏ ಯಾಕ ಕರೆ ನನಗೂ ಕೈಕಾಲ ನಡ್ಗಾಕತ್ತಿದ್ವು. ಎಲ್ಲಾರು ಬಂದು ಗಿಂದ್ರ ಮತ್ತೆ ಏನಾರ ಅಂತ ಅಂತಾನೆ ಹೇಳಿ ಹಂಗೆ ಬಂದೆ. ಅಲ್ಲಿ ಲಲಿತಕ್ಕಂದು ಒಂದು ಮನೆ ರಾಡಿ ಶುರುವಾಗೈತಿ, ಈಕಿದೊಂದು ಮನೆ ಶುರುವಾಗೈತಿ. ನಾವೇ ಚಲೋ ಬಿಡುವ. ಹೌದಾ ಸುಮ್ಮ ಹೋಲಿ ಬಿಡತ್ತಾಗ ಏನು ಮಾಡೋದು? ಅಕ್ಕ ಕಾರುಣಿ ಬಂತಲ್ಲ, ದನಿ ಕೊಡಕ್ಕೆ ಕಿಚಡಿ ಬೇಕು. ಈ ಜಾಳನ ಕುಂಬಕತ್ತೀನಿ ಒಂದಿಟ ಒಣಕಿ ಒಳಗ ಕುಂಬ್ಕಂದೆಲ್ಲ ರೆಡಿ ಮಾಡಿ ಇಟ್ಕೋಬೇಕಲ್ಲ. ಯಾವ್ದು ಬಿಡ ಮಾಡಿ ಇಟ್ರಕತ್ತಡಿ. ಇವತ್ತು ಕರೆ ನೋಡಿ ನನಗೂ ಕೆಲಸ ಮಾಡಕ್ಕೆ ಮನಸ್ಸ ಇಲ್ಲ. ಮಾಡ್ಕೊಂಡ್ರೆ ಅದು ಎಷ್ಟೊತ್ತಾಕೈತಿ. ನಾ ಕುಮ್ಮಿ ಕೊಟ್ರೆ ನೀ ಕೇರುವಂತಿ, ಇಲ್ಲ ನೀ ಕುಮ್ಮಿರ್ ನಾ ಕೇರ್ತಾನೆ. ಆವಾರಿ ಸ್ವಭಾವ. ಅದೇನಕ್ಕ ಅನ್ನ? ಏನಿಲ್ಲ, ಹುಡುಗರು ಸಂಡೇ ಅಲ್ಲ, ಬೇಗ ಏನರ ತಿನ್ನಕ್ಕೆ ಕೇಳ್ತಾವೆ ಹೇಳಿ. ರಾತ್ರಿ ಅನ್ನ ಇತ್ತಲ್ಲ, ರಾತ್ರಿ ಅನ್ನಕ್ಕನ ಪುಳಿಯೋಗರೆ ಪ್ಯಾಕೆಟ್ ಇತ್ತಲ್ಲ, ಒಗ್ಗರಣೆ ಹಾಕಿ ಕಲಸಿಟ್ಟೆ. ಉದುರು ಉದುರುತ್ತಲ್ಲ ಹೆಂಗು, ಅವಕ್ಕೆ ಇಷ್ಟಪಡ್ತಾವೆ ಹೇಳಿ. ಅಯ್ಯ ಹೌದಾ, ಚಲೋ ಮಾಡಿದ್ಬಿಡು.
ಏ ಬೆಳಗ್ಗೆ ಎಲ್ಲಿ ಹೋಗಿದ್ದೆ ಮಾರೈತಿ ನೀನು?
ಯಾ ನಿಮ್ದೊಂದು ಬಿಡ್ರಿ, ನಾ ಭಾಗ್ಯಕ್ಕರ ಮನೆಗೆ ಹೋಗಿದ್ದೆ.
ಇಲ್ಲ ಪಾಪ, ಮುಂಜಾನೆ ಮುಂಜಾನೆ ಏನು ತ್ರಾಸ ಕೊಡ್ತೀರ ಆಕಿಗೆ?
ಏ ತ್ರಾಸೇನಿಲ್ಲ ಬಿಡ್ರಿ, ಆಕಿಗೆ ತ್ರಾಸಾಗೈತಿ, ಮಾತಾಡ್ಸ್ಕೊಂಬರಕ್ಕೆ ಕಳಿಸಿದ್ದೆ ನಾನು.
ಅಯ್ಯ ಏನಾಗೈತ್ರಿ ಅತ್ತಿಗೆರ? ಮೊನ್ನೆ ಚಲೋ ಇತ್ತಲ್ಲ ಪಾಪ, ಬೀಜ ಹಾಕಕ್ಕೆ ಬಂದಿತ್ತು.
ನಮಗೆ ಊರು ಸುದ್ದಿ ಎಲ್ಲ ಗೊತ್ತಿರ್ತದೆ, ಇಲ್ಲಿ ಓಣ್ಯಾನ ಸುದ್ದಿ ಗೊತ್ತಿರಲಿಲ್ಲ. ಆಕೆ ಗಂಡ ಏನೋ ಅಡ್ಡ ತಿಡ್ಡಿ ದಾರಿ ಹಿಡ್ಕೊಂಡಿದ್ದ, ಹಿಗ್ಗೋದು ಎಲ್ಲ ಕಲ್ತಾನಂತ, ಏನು ಕೆಲಸ ಮಾಡಂಗಿಲ್ಲ ಏನಿಲ್ಲ ಹೇಳಿ ಬೈದು ಜಗಳ ತೆಗ್ದಾಳ. ಮೊನ್ನೆ ಕಟ್ಟಿಗೆ ಹುರಿ ಹೊತ್ಕೊಂಬಂದಾಳ, ಸಿಟ್ಟು ಹತ್ಬಿಟ್ಟೈತಿ. ಹೊಲದಿಂದ ಕೋಣು ಸೋತೋಗೈತಿ. ನಾವು ನಮ್ಮ ಮನೆಯವ್ರು ಲಾರ್ಯಾಗರ ಟ್ಯಾಕ್ಟರ್ಗಾರ ಹಾಕೊಂಬರ್ತಾರೆ ಹೇಳಿ ಅಲ್ಲಿ ಕೆಡಿಸಿ ಬಂದಿದ್ವಲ್ಲ, ನೀವು ತೊಗೊಂಬಂದ್ರಿ ಅಂತ ಹಂಗಾಗಿ ಜಗಳ ತೆಗ್ದಾಳ. ಅವ್ನ ಬಣ್ಣ ಎಲ್ಲ ಗೊತ್ತಾಗದೆ ಹೊಡ್ಯಾಕ ಬಡಿಯಾಕ ಮಾಡಕ್ಕೆ ಹೋಗ್ಯಾನ ಓಣ್ಯಾಗ. ಹಂಗಾಗಿ ಭಾಳ ಬೇಜಾರಾಗಿ ಎತ್ಕೊಂಡು ಕುಂತ್ಬಿಟ್ಟ ಪಾಪ.
ಏನೇನು ಆ ಚಂದ್ರಗೆ ಏನು ಬಂತ ರೋಗ?
ಏ ಏನೇನಪ್ಪ ಮರೆ, ಮತ್ತು ನೀವು ಮಾತ್ರ ಹಂಗೆ ಆಗ್ಬೇಡ್ರಿ.
ಹೇ ಅಂತ ಸುದ್ದಿ ಹೇಳ್ತಾಳೆ. ಅವ ಸಿಕ್ಕರು ಬುದ್ಧಿ ಹೇಳ್ತೀನಿ ತಡಿ ಅವಂಗೆ ಸರಿಯಾಗಿ.
ನೋಡ್ರಿ ನಾಗಪ್ಪಣ್ಣಾರ, ಹೇ ಮಾತು ಕೇಳಿರ ತಿಳಿಸಿ ಹೇಳ್ರಿ ಒಂದಿಟ್ಟು. ಒಂದು ಮಗಳು ಐತಿ ಪಾಪ, ಈಗೀಗ ಒಬ್ಬಾಕೆ ದುಡ್ಕೊಂಡು ತಿಂತಾಳ, ಅದಕ್ಕೇನು ಇದು ಇಲ್ಲ. ಇವು ಹಿಂಗೆ ಮಾಡಾಕತ್ತಾನ ಈಗ ಪಾಪ, ಭಾಳ ಬೇಜಾರು ಮಾಡ್ಕೊಂಡು ಕುತ್ಕೊಂಡೈತಿ. ಏನಾರು ಜೀವಕ್ಕೆ ಏನಾರು ಮಾಡ್ಕಂದ್ರೆ ಹುಡುಗಿ ಯಾರು ನೋಡ್ತಾರ? ಮತ್ತು ಅಷ್ಟ ಅಲ್ರಿ, ಪಂಚಾಯತಿ ಕುಡಿಸ್ತಾನೆ ಅಂತ ಗೌಡ್ರ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂದಾನಂತ.
ಬಿಡು, ಅವೇನು ಹೇಳ್ತಾನ ಗೌಡ, ಹೇಳಿ ಕಳಿಸ್ಲಿ ನೋಡೋದು.
ಹೇಳ್ರಿ ಅತ್ತಿಗ್ಯಾರ, ನಾವು ಅದೇವಿ, ನಮ್ಮ ಮನೆ ಐತಿ, ಹೆದರ್ಬೇಡ ಅಕ್ಕ ಅಂತ ಹೇಳ್ರಿ ಆಕಿಗೆ. ಅಕ್ಕನೂ ಹಂಗೆ ಹೇಳಿದ್ಲಿ, ಅಷ್ಟೇ ಹೇಳಿ ಬಂದೇನಿ. ಬೇಜಾರು ಹೋದ್ಮೇಲೆ ಬರ್ತಾಳ, ಅತ್ತಿಯರ್ನ ಹೋಗಿ ಬರ್ರಿ ಅಂದಾನ ಅದಕ್ಕೆ.
ಸರಿ ತಗೋರಿ. ತಿನ್ನಕ್ಕೆ ಏನು ಮಾಡ್ರಿ? ಅಯ್ಯೋ ರಾತ್ರಿ ಏನಕ್ಕೆ ಪುಳಿಯೋಗರೆ ಕಲ್ಸಿರೇನ? ಏನು ಹಂಗಂಕ್ರು ಬೇಡ ಬಾ, ಇದು ನಂಗೆ ಬೇರೆ ಏನಾರು ಮಾಡ್ರಿ, ಕೂತ್ಕೊಂಡಿರ್ತೇವೆ ಹೊರಗೆ.
ಹಾಂ ಗೊತ್ತಿತ್ತು ನೀವು ಇಷ್ಟು ಹೇಳ್ತೀರಿ ಅಂತ. ಆಯ್ತು ಬಿಡ್ರಿ ಅಣ್ಣಾರ, ಏನಾರು ಮಾಡ್ತೇವೆ, ಕುತ್ಕೋರಿ ನೀವು.
ಸರಿ ಅತ್ತಿಗೆರ. ಈಗಿನ ಏನೇನು ಗಂಡ ಹೆಂಡ್ತಿನ ಆಡ್ಕಂತವು ಬಂದು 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 ತಲೆ ತಿಂತಾವು. ಯಾಕರ ಗೌಡಾಗೇನ ಏನು ಪಂಚಾಯತಿ ಮಾಡ್ಬೇಕನ್ನೋದ ತಿಳಿವಲ್ದಾಗೈತಿ. ನನ್ನ ಮನೆ ಪಂಚಾಯತಿನ ಬಗೆಹರಿತಿಲ್ಲ.
ಕಾಕಾರ ಕರ್ಯಾಕ ಕಳಿಸಿದ್ರಂತಲ್ರಿ?
ಬಾರ್ ಬೇ ಕುತ್ಕೋ ಬಯ್ಯ, ಮುಖ ಯಾಕೆ ಹಂಗೆ ಮಾಡ್ಕೊಂತೀಯ? ಬಾ ಬಾ, ಅವೆಲ್ಲ ಇದ್ದವ ಬಾ ಜಗಳ, ಗಂಡ ಹೆಂಡ್ರ ಜಗಳ ಉಂಡು ಮಲ್ಗೋ ತನಕ ಅಂತ ಬಾ.
ಏ ನಮ್ದು ಹಂಗಲ್ ಬಿಡ್ರಿ ಕಾಕಾರ, ನಿಮ್ಗೆ ಗೊತ್ತೈತ್ರಿ ಊರಿಗೆ ಬಂದು ಎಷ್ಟು ವರ್ಷ ಆತು. ನಾನು ಇಲ್ಲಿಂದ ಮಾನ ಮರ್ಯಾದೆಯಿಂದ ಬಾಳೆ ಮಾಡ್ಕೊಂಡು ಹೋಗೇನಿ ಬಿಡು. ಯಾಕೋ ಇದು ಮಾಡ್ತಾನ, ಮೈಯಾಗ ಆರಾಮಿಲ್ಲ, ದುಡಿವಲ್ ಮಾಡುವಲ್ಲ ಹೇಳಿ ಸುಮ್ಮನೆ ಇರ್ತಿದ್ದೆ. ಆದರೆ ಇವು ಇತ್ತೀಚೆಗೆ ನಾನು ಬಿಗಿ ಹೆಚ್ಚಿದ್ಕ ಗೊತ್ತಾತ್ರಿ. ಚಾದ ಅಂಗಡಿಯಾಗ ಇಟ್ಟಿಟ್ಟು ಉದ್ದ ಪುಸ್ತಕದ ಬರಿಸಿ ಬರ್ತಾನ, ಸಾಲ ತುಂಬಬೇಕು, ಸಂಘಕ್ಕೆ ತಕ್ಕೊಂಡಿರ್ತೇನೆ ರೀ ತುಂಬಬೇಕು, ಮಗಳು ಓದ್ಸಾಕತ್ತೇನಿ. ಇರೋ ಒಂದು ಎಕರೆದಾಗ ಏನು ಮಾಡಲಿ ಹೇಳ್ರಿ? ಎಷ್ಟು ಕಷ್ಟಪಟ್ಟು ದುಡಿತೇನೆ, ಮೈಯಾಳು ಕರ್ಕೊಂಡು ಮಾಡ್ತೇನೆ. ಅದಕ್ಕೂ ಏನಾದರೂ ಮಾತಾಡ್ತಾನೆ ಕೆಟ್ಟ ಕೆಟ್ಟದ್ದು.
ಕರೆ ಹೇಳಬೆ, ಎಲ್ಲರೂ ಹೇಳ್ತಾರ ಅಂತ ನಮ್ಮ ಮನೆಗೆ ಕಳಿಸ್ತಾರ. ಈಗ ನನ್ನ ಮನ್ಯಾಗನ ನನ್ನ ಮಕ್ಕಳು ಸ್ವಸ್ಥರು ನನ್ನ ಮಾತು ಕೇಳಂಗಿಲ್ವ? ಈಗ ನೀನು ನಮ್ಮ ಮಗಳ ಸಮಾಧಿ, ಅಕ್ಕ ತಂಗಿಯರ ಸಮಾಧಿ ಹೇಳ್ತೀನಿ, ಅವಂಗ ನಾ ಕರೆದು ಬುದ್ಧಿ ಹೇಳ್ದೆ, ಜಗಳ ಮಾಡೋಕೆ ಹೋಗಬೇಡ. ಜಗಳ ಆಡ್ಕೊಂಡು ಮತ್ತೆ ನೀನು ಬೇಸರ ಜೀವಕ್ಕೆ ಏನಾರು ಮಾಡ್ಕೋಬೇಡ. ಹೊಂದ್ಕೊಂಡು ಹೋಗ್ರಿ, ಏನು ಮಾಡಂಗಿಲ್ಲ.
ಹೊಂದ್ಕೊಂಡು ಹೋಗೋದಾತ್ರಿ, ಅವ್ರು ಕೆಲಸ ಮಾಡಲಿಲ್ಲದ್ರು ಚಿಂತಿಲ್ಲ. ಈ ನಮೂನಿ ಕುಡಿಯೋದ ತಿನ್ನೋದ ಕಲ್ತ್ರ ದುಡ್ಡು ಎಷ್ಟು ತರ್ಬೇಕು ಹೇಳ್ರಿ ನಾವು?
ಹ್ಞೂ, ಅದೊಂದು ಕೆಟ್ಟ ಚಟ. ಈಗ ಆಡೋ ಹುಡುಗರು ಸತಿಗೆ ಅದನ್ನ ಮಾಡಾಕತ್ತಾರ. ಹ್ಯಾಂಗೆ ಬಿಡಿಸ್ಬೇಕು ಅದನ್ನು ಅವರಾಗೆ ತಿಳಿದು ಬಿಡಿಸ್ಬೇಕು ತಂಗಿ, ಬೇರೆ ಯಾರು ಹೇಳಂಗಿಲ್ಲ.
ನೋಡ್ರಿ, ಈಗ ಇಲ್ಲಿ ಕರ್ಕೊಂಡು ಹೋಗಿ ಪಂಚಾಯತಿ ಸೇರಿಸ್ತಾ ಹಂಗೆ ಮಾಡ್ತೆ ಅಂದ. ಇಲ್ಲಿ ನಾನು ಬಂದೇನಿ, ಅವನು ಬಂದಿಲ್ಲ. ಇಷ್ಟ ಯಾರು ಹೇಳಿದ್ದು ಕೇಳವಲ್ರಿ ಅವನು. ಅದಕ್ಕೆ ಯಾಡ್ರಕ್ಕೊಂದು ನಿರ್ಧಾರ ಮಾಡ್ಕೊಂಡು ನಿನ್ನ ಪಾಡಿನ ಇದ್ದು ಬಿಡು ಅಂತ ಹೇಳೇನ್ರಿ ನಾನು.
ಅಲ್ಲ, ಅವಾಗ ಯಾರದಾರ? ನೀನು ಬಿಟ್ರೆ ಯಾರೂ ಇಲ್ಲ. ಅವನಿಗೆ ನೀನು, ನಿನಗೆ ಅವನೇ ಇರ್ಬೇಕು. ಇಟ್ಟು ದಿನ ಚಂದ ಹೊಂದ್ಕೊಂಡು ಹೋಗಿರುವ ನೀವು. ನಿನ್ನ ಜಯವರ ಸ್ವಸ್ತ್ರ ಕೂಡ ಹೊಂದ್ಕೊಂಡಿರೋದು ನೋಡಿ ಎಲ್ಲ ಅವರು ಭಾಳ ಚಲೋ ಅದಾರ ತಂಗಿಯರು, ಎಲ್ಲರೂ ಚಲೋ ದಿರಿ ಅನ್ಕೊಂಡಿದ್ದಿ. ಇವೆ ಅಂತಕ್ಕೆ ಹಿಂಗೆ ಹಸಿ ಹೆಚ್ಚಿದ್ನಂತ.
ಏನೇನೋ ಗೊತ್ತಿಲ್ಲರಿ. ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕಂತ ಮಾಡಿದ್ದೆ. ಊರಾಗ ಹೇಳಕ್ಕೆ ಕೇಳಕ್ಕೆ ದೊಡ್ಡವ್ರು ಅದಾರ, ಸೀದಾ ಹೋಗೋದು ಬೇಡ ಹೇಳಿ ಸುಮ್ಮನದೇನ್ರಿ.
ಏ ಹೋಲ್ವಾ, ಹಂಗೆ ಮಾಡಬೇಡ. ಬರಲಿಲ್ಲಲ್ಲ ಅವ.
ಈಗ ನೋಡ್ರಿ, ಈಗ ನನ್ನ ಕಳ್ಸ್ಯಾನ, ಬರೋದಿಲ್ಲ. ಎಲ್ಲಿ ಕುತ್ಕೊಂಡಾನು ಎಲ್ಲಿ ಏನು ಮಾಡ್ತಾನೋ ಗೊತ್ತಿಲ್ಲ.
ಹೋಲ್ ಬಿಡು, ಇನ್ನೊಮ್ಮೆ ಹಿಂಗೆ ಮಾಡಿದ ಅಂತಂದ್ರೆ ನೋಡಿರಾಕೈತಿ. ಈಗ ಸುಮ್ಮ ಹೊಂದ್ಕೊಂಡು ಹೋಗ್ಬಿಡುವ.
ಅಲ್ರಿ, ಇನ್ನೊಮ್ಮೆ ಇನ್ನೊಮ್ಮೆ ಅಂತ ಬರೀ ಹಿಂಗೆ ಮಾಡ್ತಾನ್ರಿ ಅವ್ನ. ಇನ್ನೇನು ಹೊಂದ್ಕೊಂಡು ಹೋಗ್ಲಿ? ನಮ್ಮ ಹೆಣ್ಮಕ್ಳದ್ದೇನು ಕೆಟ್ಟ ಹಣೆ ಬರೀ ಕಾಕಾರ. ಸುಮ್ಮನೆ ಎಲ್ಲರೂ ಹೊಂದ್ಕೊಂಡು ಹೋಗಿ ಹೊಂದ್ಕೊಂಡು ಹೋಗು ಅಂತಾರೆ. ಹೊಂದ್ಕೊಂಡು ಹೋಗಾಕ ಮನಸ್ಸರ ಬೇಕ್ರಿ. ದುಡಿಲಿಲ್ಲ ಅಂಕ್ರ ಚಲೋ ತಂಗಾರ ಇರ್ಬೇಕಾ?
ನೋಡು, ನಾನು ಏನು ಹೇಳವ, ನಾನು ನಿನಗೆ ಹೇಳ್ತೀನಿ, ತಿಳಿದಕ್ಕಿದಿ ಹೊಂದ್ಕೊಂಡು ಹೋಗು ಅಂತ ಹೇಳಿ. ಮತ್ತೆ ಹಂಗೆ ಮಾಡಿದಂತಂದ್ರೆ ಸೀದಾ ನೀನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಡು. ಹಿಂಗೆ ಕುಡ್ಕೊಂಬಂದು ಬಂದು ಗದ್ದಲ ಮಾಡಿ ಹಿಂಸೆ ಕೊಡ್ತಾನ್ರಿ ಅಂತ ಕಂಪ್ಲೇಂಟ್ ಕೊಟ್ಟ ಬಿಡು. ನಾವು ಇರ್ತೇವೆ ನಿನ್ನ ಜೊತೆಗೆ.
ಆತು ಹೇಳ್ರಿ, ಹಂಗೆ ಮಾಡ್ತಾನೆ. ಹಾಂ, ಅವಂಗೆ ಅವ್ನ ಸುದ್ದಿಗೆ ಹೋಗಲ್ರಿ ನಾ. ನಿಮ್ಮ ಹತ್ರ ಏನಾರ ಬಂದ್ರೆ ಅವ್ನಿಗೆ ಹೇಳಿ ಕಳಿಸ್ರಿ, ಬಂದಿದ್ಲೆ ಹಿಂಗೆ ಹಿಂಗೆ ಹೇಳಾಳಪ್ಪ, ನನ್ನ ಮಾತು ಕೇಳಲಿಲ್ಲಕಿ ಹೇಳ್ರಿ, ಏನು ಹೇಳ್ತಾನೋ ಕೇಳ್ರಿ.
ಆತು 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 ಬಾ, ಸಪ್ ಮೋರಿ ಹಾಕ್ಕೋಬೇಡ. ಊಟ ತಿಂಡಿ ಮಾಡಿ ಇಲ್ವಾ? ನಮ್ಮ ಮನ್ಯಾಗ ಮಾಡ್ಯಾರ, ಹೋಗು.
ಇಲ್ಲ ಇಲ್ರಿ, ಮಾಡ್ಕೊಂಬಂದೇನೆ ಇಲ್ರಿ.
ಸುಳ್ಳು ಹೇಳ್ಬೇಡ್ಬೆ.
ಇಲ್ರಿ ಕಾಕಾರ, ಇಲ್ಲ, ಮಾಡ್ಕೊಂಬಂದೇನೆ.
ಸರಿ ಬಾ, ಹಂಗಾರೆ ನಾ ಇನ್ನು ಹೊಂಡ್ಲ, ನನ್ನ ಕೆಲ್ಸ ಐತಿ, ಮಾರ್ಕೆಟ್ ಹೊಂಟೈತೆ.
ಆತು ಆತು, ಹೋಗ್ರಿ ನೀವು. ನೋಡ್ರಿ ಫ್ರೆಂಡ್ಸ್, ಆಲ್ಮೋಸ್ಟ್ ಹೆಣ್ಮಕ್ಳು ಭಾಳ ಹಿಂಗೆ ಇರ್ತದೆ. ಎಲ್ಲರೂ ನಮ್ಗೆ ಹೊಂದ್ಕೊಂಡು ಹೋಗ್ರಿ ಹೊಂದ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ಎಷ್ಟಂತ ಹೊಂದ್ಕೊಂಡು ಹೋಗ್ಬೇಕು ನೀವೇ ಹೇಳ್ರಿ. ವಿಡಿಯೋ ಇಷ್ಟ ಆತೇನ್ರಿ ನಮಗೆ? ಸ್ಟೋರಿ ಇಷ್ಟ ಆದ್ರೆ ಮುಂದುವರಿಸ್ತೇವೆ ರೀ, ಇಲ್ಲ ಬೇಡ ಅಂತಂದ್ರೆ ಸ್ಟಾಪ್ ಮಾಡ್ತೇವೆ. ಕಮೆಂಟ್ ಮಾಡಿರಿ, ಹಂಗೆ ಚಾನಲ್ಗೆ ಸಪೋರ್ಟು ಮಾಡಿರಿ.